Hello friends, welcome to my channel serial ಸಮಾಚಾರ. ಅನುಬಂಧ ಅವಾರ್ಡ್ಸ್ ಕಳೆ ಹೆಚ್ಚಿಸಿದ ಬಿಬಿಕೆ ಹತ್ತು ಸ್ಪರ್ಧಿಗಳು. ಸಂಗೀತ ಅವತಾರ ಕಂಡು ಫ್ಯಾನ್ಸ್ ಶಾಕ್ ಆಗಿದ್ದಾರೆ. ಕಲರ್ಸ್ ಕನ್ನಡದ ವಾರ್ಷಿಕ ಜಾತ್ರೆ ಅನುಬಂಧ ಅವಾರ್ಡ್ಸ್ ಕಾರ್ಯಕ್ರಮ ಅದ್ಧೂರಿಯಾಗಿ ನಡೆದಿತ್ತು. ಬಿಗ್ ಬಾಸ್ ಸೀಸನ್ ಹತ್ತರ ಸ್ಪರ್ಧಿಗಳು ಸಹ ಮಿಂಚಿದ್ದರು. ಕಲರ್ಸ್ ಕನ್ನಡದ ದೊಡ್ಡ ಹಬ್ಬವಾಗಿರುವ ಅನುಬಂಧ ಅವಾರ್ಡ್ಸ್ ಕಾರ್ಯಕ್ರಮ ಪ್ರಸಾರಕ್ಕೆ ಕ್ಷಣಗಣನೆ ಆರಂಭವಾಗಿದ್ದು, ಕಾರ್ಯಕ್ರಮದಲ್ಲಿ ಬಿಗ್ ಬಾಸ್ ಸೀಸನ್ ಹತ್ತು ಸ್ಪರ್ಧಿಗಳು ಭಾಗವಹಿಸಿ ಸಂಭ್ರಮಿಸಿದ್ದಾರೆ. ಡ್ರೋನ್ ಪ್ರತಾಪ್ ಸಿಂಪಲ್ ಆಗಿ ಬ್ಲ್ಯಾಕ್ ಬಣ್ಣದ ಟೀ ಶರ್ಟ್, ಜೀನ್ಸ್ ಧರಿಸಿ ಅವಾರ್ಡ್ ಫಂಕ್ಷನ್ಗೆ ಬಂದಿದ್ದಾರೆ. ಇವರನ್ನು ನೋಡಿ ಬಿಗ್ ಬಾಸ್ ನಿಜವಾದ ವಿನ್ನರ್ ಇವರೇ ಅಂತಿದ್ದಾರೆ. ಅಷ್ಟೇ ಅಲ್ಲ, ಚಿನ್ನದಂತಹ ಹೃದಯವಿರುವ ಒಬ್ಬ ಸಾಮಾನ್ಯ ಮನುಷ್ಯ ನಮ್ಮ ಡ್ರೋನ್ ಪ್ರತಾಪ್ ಎಂದು ಕೊಂಡಾಡಿದ್ದಾರೆ. ಬಿಗ್ ಬಾಸ್ ಸೀಸನ್ ಹತ್ತರ ಸಿಂಹಿಣಿ ಅಂತಾನೆ ಫೇಮಸ್ ಆಗಿರುವ ನಟಿ ಸಂಗೀತಾ ಶೃಂಗೇರಿ ಬ್ಲ್ಯಾಕ್ ಬಣ್ಣದ ಗೌನ್ ಧರಿಸಿ ಸಖತ್ತಾಗಿ ಮಿಂಚಿದ್ದಾರೆ. ವಿಚಿತ್ರ ಹೇರ್ ಸ್ಟೈಲ್ ಮಾಡಿ ತಲೆ ಮೇಲೆ ನಾಲ್ಕೈದು ರೋಸ್ಗಳನ್ನು ಸಾಲು ಸಾಲಾಗಿ ಇಟ್ಟುಕೊಂಡಿರುವ ಸಂಗೀತ ನೋಡಿ ಜನ ಶಾಕ್ ಆಗಿದ್ದಾರೆ. ಇದೆಂಥ ವೇಷ ಅಂತ ಕೇಳ್ತಿದ್ದಾರೆ. ಬಿಗ್ ಬಾಸ್ ಸೀಸನ್ ಹತ್ತರ ಫೇವ್ರೆಟ್ ಆಗಿರುವ ಸಿರಿಜಾ ಸಿಂಪಲ್ ಆಗಿ ಸೀರೆಯುಟ್ಟು ಬಂದಿದ್ರೆ, ಈಶಾನಿ ಕಪ್ಪು ಬಣ್ಣದ ಗೌನ್ ಧರಿಸಿದ್ರು. ತುಕಾಲಿ ಇವರಿಗೆ ಸಾಥ್ ನೀಡಿದ್ರು. ಇವರನ್ನ ನೋಡಿ ಜನ ಬಕೆಟ್ ಅಂತ ಕಮೆಂಟ್ ಮಾಡ ಮಾಡಿದ್ದಾರೆ. ಬ್ಲ್ಯಾಕ್ ಶರ್ಟ್, ಕಪ್ಪು ಬ್ಲೇಸರ್ ಧರಿಸಿ ಸ್ಟೈಲಿಶ್ ಆಗಿ ಕಾಣಿಸಿಕೊಂಡ ಸಂತೋಷ್ ವರ್ತೂರ್ ನೋಡಿ ಜನ ಖುಷಿಪಟ್ಟಿದ್ದು, ಸಖತ್ತಾಗಿ ಕಾಣಿಸಿದ್ದೀರಾ ಎಂದಿರುವ ಜನರು ಜೊತೆಗೆ ತನಿಷಾ ಮೇಡಮ್ ಎಲ್ಲಿ ಅಂತ ಕೇಳ್ತಿದ್ದಾರೆ. ಬಿಗ್ ಬಾಸ್ ಸೀಸನ್ ಹತ್ತರ ಮೂಲಕ ಜನಪ್ರಿಯತೆ ಗಳಿಸಿದ ನೀತು ವನಜಾಕ್ಷಿ ಸಹ ಅನುಬಂಧ ಅವಾರ್ಡ್ಸ್ ಕಾರ್ಯಕ್ರಮದಲ್ಲಿ ಭಾಗವಹಿಸುವ ಮೂಲಕ ಕಾರ್ಯಕ್ರಮದ ಕಳೆ ಹೆಚ್ಚಿಸಿದ್ದಾರೆ. ಇವರು ಗ್ರೀನ್ ಬಣ್ಣದ ಸ್ಲೀವ್ಲೆಸ್ ಗೌನ್ನಲ್ಲಿ ಮಿಂಚಿದ್ದಾರೆ. ಬಿಗ್ ಬಾಸ್ ವಿನ್ನರ್ ಆಗಿರುವ ಕಾರ್ತಿಕ್ ಮಹೇಶ್ ಬಿಳಿ ಶರ್ಟ್ ಮೇಲೆ ಗ್ರೀನ್ ಬಣ್ಣದ ಜಾಕೆಟ್ ಧರಿಸಿದ್ದು ಹ್ಯಾಂಡ್ಸಮ್ ಆಗಿ ಕಾಣಿಸ್ತಿದ್ದಾರೆ. ಈ ಕಾರ್ಯಕ್ರಮದಲ್ಲಿ ಸಂಗೀತ ಮತ್ತು ಕಾರ್ತಿಕ್ ಜೊತೆಯಾಗಿ ಡ್ಯಾನ್ಸ್ ಮಾಡಬೇಕೆಂದು ಜನರು ಹಾರೈಸಿದ್ದಾರೆ. ಇನ್ನು ಭಾಗ್ಯಶ್ರೀ ಮತ್ತು ಸ್ನೇಹಿತ್ ಗೌಡ ಸಹ ಕಾರ್ಯಕ್ರಮದ ಕಳೆ ಹೆಚ್ಚಿಸಿದ್ದಾರೆ. ಈ ಬಾರಿಯ ಅನುಬಂಧ ಅವಾರ್ಡ್ಸ್ ಕಾರ್ಯಕ್ರಮದಲ್ಲಿ ಯೂತ್ ಐಕನ್ ಪ್ರಶಸ್ತಿಯನ್ನು ಸಂಗೀತಾ ಶೃಂಗೇರಿ ಮತ್ತು ಬೆಸ್ಟ್ ಎಂಟರ್ಟೈನರ್ ಪ್ರಶಸ್ತಿಯನ್ನು ಕಾರ್ತಿಕ್ ಮಹೇಶ್ ಪಡೆಯಲಿದ್ದಾರೆ ಎನ್ನುವ ಗುಸುಗುಸು ಸಹ ಹೆಚ್ಚಾಗಿದೆ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ please like, share and subscribe ಮಾಡಿ.